ಅವರವ್ರ ಧರ್ಮ ಅವ್ರವ್ರಿಗೆ ಶ್ರೇಷ್ಠ. ನನ್ನ ಧರ್ಮ ಶ್ರೇಷ್ಠ ಅಂತ ಇನ್ನೊಂದು ಧರ್ಮದ ಮೇಲೆ ದಾಳಿ ಮಾಡಿದ್ರೆ, ಇನ್ನೊಬ್ಬ ತಾಯಿಗೆ ನಾವು ಅಪಮಾನ ಮಾಡಿದ್ರೆ ಅದು ನನ್ನ ತಾಯಿಗೆ ಮಾಡಿಕೊಂಡ ಅಪಮಾನ ಅಂತಲೇ ತಿಳ್ಕೊಬೇಕು. ನನ್ನ ಧರ್ಮಕ್ಕೆ ಅವಕಾಶ ಕೊಟ್ಟ ಹಾಗೆ ನಿನ್ನ ಧರ್ಮಕ್ಕೂ ಅವಕಾಶ ಕೊಡ್ತೀನಿ ಬಾ ಅಂತ ಕರೆದಂಥ ದೇಶ ಹಿಂದೂ ಧರ್ಮ. ಹಿಂದೂ ಅನ್ನೋ ಹೆಸರು ಕೂಡ ಇತ್ತೀಚೆಗೆ ಬಂದದ್ದು, ಮೊದಲು ಇರಲಿಲ್ಲ ಅದು. ಎಲ್ಲ ಟಿ ವಿ ಮಾಧ್ಯಮದವ್ರಿಗೂ ನಾನು ಕೇಳೋದು, ಎಷ್ಟು ದಿವಸ ತೋರಿಸಿದ ನ್ಯೂಸನ್ನು ಕೆಟ್ಟದ್ದನ್ನೇ ತೋರಿಸ್ತೀರಾ? ಎಷ್ಟು ದಿವಸ ಅಡ್ವರ್ಟೈಸ್ಗಳ ಮೇಲೆ ಬದುಕ್ತೀರಾ? ನನ್ನ ತಾಯಿ ನನಗೆ ಶ್ರೇಷ್ಠಳೆ, ಪ್ರತಿಯೊಬ್ರಿಗೂ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ತಾಯಿ ಶ್ರೇಷ್ಠಳೆ, ಆದರೆ ನಿಮ್ಮ ತಾಯಿ ಕನಿಷ್ಠಳಲ್ಲ. ಆದ್ದರಿಂದ ಧರ್ಮ ಅನ್ನುವಂಥದ್ದು ತಾಯಿ ಇದ್ದ ಹಾಗೆ ಅವರವ್ರ ಧರ್ಮ ಅವ್ರವ್ರಿಗೆ. ಯಾರೂ ಕೂಡ ತಮ್ಮ ತಮ್ಮ ಧರ್ಮದ ಹೆಸರಿನಲ್ಲಿ ಅನ್ಯಾಯ ಮಾಡೋದಕ್ಕೆ, ಅತ್ಯಾಚಾರ ಮಾಡೋದಕ್ಕೆ ಅಥವಾ ದಾಳಿಗಳನ್ನು ಮಾಡೋದಕ್ಕೆ, ಭಯೋತ್ಪಾದನೆ ಮಾಡಲಿಕ್ಕೆ ಅವಕಾಶ ಇರಬಾರ್ದು. ಅದು ಇರುತ್ತೆ, ಮತಾಂತರ ಇದ್ದೇ ಇದ್ದೇ ಇರ್ತಾರೆ. ನಾವು ಬಯಸ ಇರಬಾರ್ದು ಅಂತ ಬಯಸಿದ್ರು ಅವ್ರು ಇರ್ತದೆ. ಕಾನೂನು ಮತ್ತು ಸಂವಿಧಾನ ಅವರನ್ನು ಮಟ್ಟ ಹಾಕತ್ತೆ, ಮಟ್ಟ ಹಾಕಬೇಕು. ಮತ್ತು ಜನ ಧರ್ಮದ ಒಂದು ಚೌಕಟ್ಟನ್ನು ಮೀರಿ ನಿಂತ್ಕೊಂಡು ರಾಷ್ಟ್ರದ ದೃಷ್ಟಿಯಿಂದ, ಅದರಲ್ಲೂ ವಿಶೇಷವಾಗಿ ಭಾರತೀಯರು ಎಲ್ಲ ಧರ್ಮಗಳನ್ನು ಸನ್ಮಾನಿಸುವಂಥ ಭಾರತ ದೇಶ ಇದು. ಬರೀ ಸನ್ಮಾನಿಸೋದಲ್ಲ, ನನ್ನ ಧರ್ಮಕ್ಕೆ ಅವಕಾಶ ಕೊಟ್ಟ ಹಾಗೆ ನಿನ್ನ ಧರ್ಮಕ್ಕೂ ಅವಕಾಶ ಕೊಡ್ತೀನಿ ಬಾ ಅಂತ ಕರೆದಂಥ ದೇಶ. ಅದಕ್ಕೆ ಇಲ್ಲಿ ಪರಕೀಯರ ಆಡಳಿತ, ಪರಕೀಯರು ಯಾಕೆ ನಮ್ಮ ದೇಶವನ್ನು ಸುಲಭವಾಗಿ ವಶಪಡಿಸ್ಕೊಂಡ್ರು ಅಂದರೆ, ನಮ್ಮಲ್ಲಿ ವಿಶಾಲ ಮನೋಭಾವನೆ ಇತ್ತು. ರಾಜಕೀಯವಾಗಿ ಹೊಟ್ಟೆ ಕಿಚ್ಚು ಮತ್ತು ಅದರಿಂದ ಬಲಿಯಾದರು. ಆದರೆ ಧರ್ಮಭೀರುಗಳಾದಂಥ ಸಾಧು ಸನ್ಯಾಸಿಗಳು, ಸಂತರು ಎಲ್ಲರನ್ನೂ ಅಪ್ಪಿಕೊಂಡರು, ಎಲ್ಲರನ್ನೂ ಅಪ್ಪಿಕೊಂಡರು. ಈವನ್ ಯೇಸುಕ್ರಿಸ್ತ ಕೂಡ ಹಿಮಾಲಯದಲ್ಲಿ ಬಂದು ಸಾಧನೆ ಮಾಡಿ ಹೋಗಿದ್ದಾನೆ ಅಂತ ನಂಬಿಕೆ ಇದೆ ಇವತ್ತಿಗೂ. ಕಾಶ್ಮೀರದಲ್ಲಿ ಯೇಸುಕ್ರಿಸ್ತ ಸಾಧನೆ ಮಾಡಿದಂಥ ಒಂದು ಜಾಗವನ್ನು ಕೂಡ ಗುರುತಿಸಿದ್ದಾರೆ ಅಂತ ತಿಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಎಲ್ಲ ಧರ್ಮಗಳಿಗೆ ಅವಕಾಶ ಮಾಡಿಕೊಟ್ಟಂತಹ ಭಾರತ ದೇಶ. ಆದ್ದರಿಂದ ಭಾರತ ದೇಶದಲ್ಲಿ ಮತ್ತು ಭಾರತ ದೇಶದ ಮೂಲ ಸಂಸ್ಕೃತಿ ಏನಿದೆ ಅದನ್ನು ಶೈವ ಧರ್ಮ ಅಂತಿರೋ, ವೈಷ್ಣವ ಧರ್ಮ ಅಂತಿರೋ, ವೈದಿಕ ಸಂಸ್ಕೃತಿ ಅಂತಿರೋ, ಆಮೇಲಿಂದ ಎಲ್ಲ ಧರ್ಮಗಳು ಅದರಲ್ಲಿ ಒಳಗೊಂಡಂತಹ ಅನೇಕ ಸಾಧನಾ ಪದ್ಧತಿಗಳನ್ನು ಒಳಗೊಂಡಂಥ ಇವತ್ತು ಹಿಂದೂ ಧರ್ಮ ಅಂತ ಕರೀತಾ ಇದ್ದಾರೆ. ಈ ಹಿಂದೂ ಪದ್ಧತಿ, ಹಿಂದೂ ಧರ್ಮ, ಹಿಂದೂ ಅನ್ನೋ ಹೆಸರು ಕೂಡ ಇತ್ತೀಚೆಗೆ ಬಂದದ್ದು, ಮೊದಲು ಇರಲಿಲ್ಲ ಅದು. ಅದೇನೇ ಇರಲಿ, ಈ ಸಂಸ್ಕೃತಿ ಏನಿದೆ ಇದು ಬಹಳ ಜನರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನೊಂದು ಧರ್ಮವನ್ನು ಕೀಳು ಮಾಡೋ ಧರ್ಮ ಅಲ್ಲ. ಆಮೇಲೆ ತುಂಬ ಪೆಟ್ಟು ತಿಂದಮೇಲೆ ಯಾರೋ ಒಬ್ಬ ಮನುಷ್ಯ ಎಷ್ಟು ಪೆಟ್ಟು ತಿನ್ಬೋದು, ಕೊನೆಗೊಂದು ದಿವಸ ಎದ್ದು ನಿಲ್ತಾನೆ ಅವನು. ಆವಾಗ ಸಾತ್ವಿಕರ ಕೋಪ, ಸಾತ್ವಿಕರಿಗೆ ಕೋಪ ಬರಬಾರ್ದು, ಬಂದರೆ ಅದೇನಾಗುತ್ತೋ ಹೇಳಕ್ಕೆ ಬರಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಧರ್ಮ ಸಹಿಷ್ಣುಗಳಾಗಬೇಕು. ಬರೀ ಹಿಂದೂಗಳು ಅಥವಾ ಲಿಂಗಾಯತರು ಅಥವಾ ಈ ಭಾರತದ ಮೂಲ ಧರ್ಮದವರು ಸಹಿಷ್ಣುಗಳಾಗಬೇಕು ಅಂತಲ್ಲ, ಪ್ರತಿಯೊಬ್ಬರು ಹೊರಗಿಂದ ಬಂದಂಥವರು ಕೂಡ ಅದರ ನಮ್ಮ ದೇಶದ ಆಶ್ರಯದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಸಾಮರಸ್ಯದ ಬದುಕನ್ನು ಬದುಕಬೇಕು, ಎಲ್ಲರೂ ಸಂವಿಧಾನಕ್ಕೆ ಬೆಲೆ ಕೊಡಬೇಕು.
ಅಪ್ಪಾಜಿ, ಇವಾಗ ರೀ ಮಠಗಳು ಮತ್ತು ಮಠಾಧೀಶರು ಸಾಮೂಹಿಕವಾಗಿ ಕಾರ್ಯ ಮಾಡಬೇಕೆಂದು ಭಕ್ತರ ಅಭಿಪ್ರಾಯ ಪಡ್ತಾರೆ. ಅದರ ಜೊತೆಗೆ ಏನಂತ ಮಠಗಳು ಮತ್ತು ಮಠಾಧೀಶರು ಖಾಸಗೀಕರಣ ಮತ್ತು ಉದ್ಯಮಗಳಾಗಿ ಪರಿವರ್ತನೆ ಅಂತ ಅಪ್ ಅಪವಾದ ಹೊಂಟದಾರೆ. ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದು ಸಹಜನೇ. ಶಿಕ್ಷಣ ಕ್ಷೇತ್ರಕ್ಕೆ ಮಠಗಳು ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ಅವರವ್ರ ವೈಯಕ್ತಿಕವಾದಂಥ ಬೆಳವಣಿಗೆಗಳ ಕಡೆ ಗಮನ ಕೊಟ್ಟಿದ್ದು ಜಾಸ್ತಿ ಆಯಿತು. ಮಠಗಳ ಮೂಲ ಕರ್ತವ್ಯ ಏನಿತ್ತು, ಧರ್ಮ ಬೆಳವಣಿಗೆ, ಧರ್ಮ ಸಾಧನೆ ಮತ್ತು ಆತ್ಮ ಸಾಧನೆ ಕಡೆ ಗಮನ ಕೊಡಬೇಕಾಗಿತ್ತು. ಅದು ಇಪ್ಪತ್ತನೇ ಶತಮಾನದ ವೈಜ್ಞಾನಿಕದ ಪ್ರಭಾವ ಮತ್ತು ಸ್ವಾತಂತ್ರ್ಯ ಬಂದ ಮೇಲೆ ಶೈಕ್ಷಣಿಕ ಕ್ಷೇತ್ರಕ್ಕೆ ಹೆಚ್ಚು ಮಠಗಳು ದುಡಿಯೋಕ್ಕೆ ಶುರು ಮಾಡಿದ್ವು. ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಹಣ ಬಂತು. ಅದರಲ್ಲೂ ಬರ್ತಾ ಬರ್ತಾ ಎಂಜಿನಿಯರಿಂಗ್, ಮೆಡಿಕಲ್ ಕಾಲೇಜಸ್ ಜಾಸ್ತಿ ಆದಮೇಲೆ ಹಣದ ಪ್ರವಾಹನೇ ಬಂತು ಅಂತ ಹೇಳ್ಬೋದು. ಆದ್ದರಿಂದ ಧರ್ಮ ಸಾಧನೆಗೆ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಕಡಿಮೆ ಆಯಿತು. ಹಾಗೆ ಕಡಿಮೆ ಆದಾಗ ಅದು ನೀವು ಹೇಳಿದಾಗೆ ಉದ್ಯಮ ರೀತಿಯಲ್ಲಿ ಬೆಳವಣಿಗೆ ಆಯಿತು ಮತ್ತು ವೈಯಕ್ತಿಕತೆ ಹೆಚ್ಚಾಯಿತು. ಅಲ್ಲಿ ಸಾಮೂಹಿಕವಾಗಿ ಕೆಲಸ ಮಾಡುವಾಗ ಅಲ್ಲಿ ಧರ್ಮ ಅಂತ ಬಂದರೆ ಸಾಮೂಹಿಕವಾಗಿ ಕೂಡ್ತವೆ, ಎಲ್ಲ ಮಠಗಳು ಕೂಡ್ತವೆ. ಧರ್ಮ ಅನ್ನುವಂಥದ್ದು ಮಾಧ್ಯಮ ಆಗದೆ ಹೋದರೆ, ಬರೀ ಹಣನೇ ಮಾಧ್ಯಮ ಆದಾಗ, ಬರೀ ಸಂಸ್ಥೆಗಳೇ ಪ್ರಧಾನ ಆದಾಗ ತಮ್ಮ ತಮ್ಮ ವೈಯಕ್ತಿಕ ಬೆಳವಣಿಗೆ ಕಡೆ ಮಠಗಳು ಗಮನ ಹರಿಸ್ತವೆ. ಆದರೆ ಪ್ರತಿಯೊಬ್ಬರೂ ಕೂಡ ಈಗ ಮಠಗಳು ಈಗ ಗೊತ್ತಾಗ್ತಾ ಇದೆ ಮಠಾಧೀಶರಿಗೂ ಕೂಡ, ಅನೇಕ ಜನ ಮಠಾಧೀಶರು ಈ ಕಡೆ ಗಮನ ಹರಿಸಲಾರದಕ್ಕೆ, ಧರ್ಮದ ಕಡೆ ಗಮನ ಹರಿಸಲಾರದಕ್ಕೆ ಆರೋಗ್ಯ ನುಕ್ಸಾನ್ ಮಾಡಿಕೊಂಡ್ರು, ಆತ್ಮಸಾಧನೆ ಇಲ್ಲ, ಅಂದರೆ ದುಃಖಿತರಾದರು. ಆಮೇಲೆ ಎಷ್ಟೋ ಮಠಗಳಲ್ಲಿ ಸಂಘರ್ಷ ಏರ್ಪಡ್ತು. ಹಣ ಎಲ್ಲಿ ಬರ್ತದೋ, ಅಧಿಕಾರ ಎಲ್ಲಿ ಬರ್ತದೋ ಅಲ್ಲಿ ಹೊಡೆದಾಟಗಳು, ಬಡದಾಟಗಳು, ಹೋರಾಟಗಳು ಶುರು ಆಗ್ತವೆ. ಅದೇ ಆತ್ಮಸಾಧನೆ ಇದ್ದಾಗ ಅದನ್ನು ಅಡ್ಮಿನಿಸ್ಟ್ರೇಟರ್ ಮಾಡಬೇಕಾದದ್ದನ್ನು ಸ್ವಾಮೀಜಿಗಳು ಮಾಡೋಕ್ಕೂ ನಿಂತಾಗ ತೊಂದರೆ ಆಯಿತು. ಇನ್ಮೇಲೆ ನಾನು ಹೇಳೋದು, ನೀವು ಮಠಗಳಲ್ಲಿ ಸಂಸ್ಥೆಗಳನ್ನು ಮಾಡೋದು ತಪ್ಪಲ್ಲ, ಮಾಡಿ. ಆದರೆ ಸ್ವಾಮೀಜಿಗಳು ವೈಯಕ್ತಿಕ ಆತ್ಮಸಾಧನೆ ಕಡೆಗೆ, ಆಧ್ಯಾತ್ಮ ಸಾಧನೆ ಕಡೆಗೆ ಹೆಚ್ಚಿನ ಗಮನ ಹರಿಸಲೇಬೇಕು. ಯಾಕೆಂದರೆ ನಾವು ನಾಳೆ ರೋಗ ಪೀಡಿತರಾದರೆ ನಾವು ದುಃಖಿತರಾಗಬೇಕಾಗತ್ತೆ. ಸಂಸಾರಿಗಳಿಗೆ ಒಬ್ರಿಗೊಬ್ಬರು ಆಶ್ರಯ ಕೊಡ್ಬೋದು, ಒಬ್ರಿಗೊಬ್ಬರು ನೋವು ಕೇಳ್ಬೋದು. ಆದರೆ ಶಿಷ್ಯರು ಎಷ್ಟು ನೋವು ಕೇಳೋಕ್ಕೆ ಸಾಧ್ಯ, ಅವನು ಎಷ್ಟು ನೆರವು ಮಾಡಲಿಕ್ಕೆ ಸಾಧ್ಯ? ಅದಕ್ಕೆ ಪ್ರತಿಯೊಬ್ಬ ಮಠಾಧೀಶರು ಮುಂದೆ ಯುವ ಮಠಾಧೀಶರು ಆರೋಗ್ಯದ ವಿಷಯದಲ್ಲಿ ಸ್ವಾವಲಂಬಿಗಳಾಗಬೇಕು, ಆಧ್ಯಾತ್ಮ ಸಾಧನೆ ಮಾಡೋದಕ್ಕೆ ಶುರು ಮಾಡಬೇಕು. ಈಗ ಆಧುನಿಕ ಕಾಲ ಇದೆ, ಆಧ್ಯಾತ್ಮ ಸಾಧನೆ ಮಾಡಬಾರ್ದು ಅಂತ ಏನಿಲ್ಲ, ಮಾಡಲೇಬೇಕು. ಮಾಡಿ ತಮ್ಮ ಸಂಸ್ಥೆಗಳನ್ನು ಬೆಳೆಸಲಿ. ಇನ್ನು ಬಸವತತ್ವದ ವಿಷಯದಲ್ಲಿ ಒಕ್ಕೂಟ ವ್ಯವಸ್ಥೆ ಆಗಬೇಕು ಅಂತ ಪ್ರಯತ್ನ ನಡೆದಿದೆ. ಒಂದೆರಡು ಮೂರು ಪ್ರಸಂಗಗಳಲ್ಲಿ ಅದು ಬರ್ತಿತ್ತು. ಆದರೆ ಆಯಾ ಗುರುಗಳು ಬೇರೆ ಬೇರೆ ಕಾರಣಕ್ಕೆ ಅವರು ಆ ಚಾನ್ಸ್ ಕಳ್ಕೊಂಡ್ರು, ಅವಕಾಶಗಳನ್ನು ಕಳ್ಕೊಂಡ್ರು. ಇನ್ನು ಮುಂದೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಸಮಗ್ರ ವ್ಯಕ್ತಿತ್ವವನ್ನು ಉಳ್ಳಂತಹ ಎಲ್ಲರನ್ನೂ ಹಿಂಬಿಟ್ಕೊಂಡು ಹೊಂದಿಸ್ಕೊಂಡು ಹೋಗ್ತಕ್ಕಂಥ ಗುರುಗಳು ಬೇಕಾಗತ್ತೆ. ಆಗ ಮಾತ್ರ ಸಾಮೂಹಿಕವಾಗಿ ಕೆಲಸ ಆಗುತ್ತೆ ಧರ್ಮದ ವಿಷಯದಲ್ಲಿ, ಇಲ್ಲದೆ ಹೋದರೆ ಸಾಧ್ಯ ಇಲ್ಲ.
ಅಪ್ಪಾಜಿ, ನೀವು ಹುಟ್ಟಿದ್ದು ಹಾಸನದಲ್ಲಿ, ಆದರೆ ಬೆಳೆದದ್ದು ಗದಗದಲ್ಲಿ. ಇದರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಸನ ಜಿಲ್ಲೆಯಲ್ಲಿ ಹುಟ್ಟಿದ್ದು, ಮೈಸೂರಲ್ಲಿ ಬೆಳೆದಿದ್ದು ನಾನು. ಹತ್ತು ವರ್ಷ ಮೈಸೂರಲ್ಲಿದ್ದೆ. ಅಂದರೆ ಆಧ್ಯಾತ್ಮ ಕ್ಷೇತ್ರದಲ್ಲಿ ಬಂದಮೇಲೆ ಗದಗಲ್ಲಿ ಆರು ವರ್ಷ ಇದ್ದೆ. ಆಮೇಲೆ ಬೇರೆ ಬೇರೆ ಕಡೆ ಸಂಚಾರ ಮಾಡಿದೆ. ಈಗ ಇಪ್ಪತ್ತು ವರ್ಷದಿಂದ ಧಾರವಾಡದ ಮನಗುಂಡಿ, ಧಾರವಾಡ ಜಿಲ್ಲೆ ಮನಗುಂಡಿಯಲ್ಲಿ ಶ್ರೀ ಗುರು ಬಸವ ಮಹಾಮನೆ ಅಂತ ಹೇಳಿ ಮಾಡಿಕೊಂಡು ಅಲ್ಲಿ ಕಾರ್ಯಕ್ರಮ ಕಾರ್ಯವನ್ನು ನಾನು ಮಾಡ್ತಾಯಿದ್ದೀನಿ. ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ. ಅದರಲ್ಲೂ ಆಧ್ಯಾತ್ಮ ಜೀವಿಗಳು ಹುಟ್ಟಿದೂರಲ್ಲಿ ಇರಬಾರ್ದು, ಸಮೀಪನೂ ಇರಬಾರ್ದು. ಅವರು ದೂರದಲ್ಲಿ ಬಂದು ಸಾಧನೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನನಗೆ ಧಾರವಾಡದ ಸಂಸ್ಕೃತಿ ಮತ್ತು ಉತ್ತರ ಕರ್ನಾಟಕದ ಭಕ್ತಿ, ಶರಣರ ಸಂಪ್ರದಾಯಗಳು ಅದೆಲ್ಲ ಹಿಡಿಸ್ತು. ಹಾಗಾಗಿ ನಾನು ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಮಠ ಮಾಡೋಕ್ಕೆ ನಿರ್ಣಯ ಮಾಡಿದೆ. ಅದು ನನ್ನ ಅದೃಷ್ಟ. ಅದ ಪ್ರತಿಯೊಬ್ಬರಿಗೂ ತಂದೆ ಆದಂಥೊಂದು ಅದೃಷ್ಟ ಕೆಲಸ ಮಾಡುತ್ತೆ, ಅದರಲ್ಲಿ ನನಗೆ ವಿಶ್ವಾಸ ಇದೆ. ನಂದು ಇಲ್ಲಿದೆ, ಹಾಗಾಗಿ ಕೆಲಸ ನಡೀತಾ ಇದೆ. ಬಹಳ ದೊಡ್ಡದೇನಲ್ಲ. ಇವತ್ತು ಎಲ್ಲಿ ಭಾರತದಲ್ಲಿ ಹುಟ್ಟಿ ವಿದೇಶದಲ್ಲಿ ಬ ಬದುಕನ್ನು ಕಟ್ಕೊಂಡವರಿದ್ದಾರೆ, ಎಷ್ಟೆಷ್ಟೋ ದೂರದಲ್ಲಿ ಬದುಕನ್ನು ಕಟ್ಕೊಂಡಿದ್ದ ಕಟ್ಕೊಂಡಿರೋದಿದ್ದಾರೆ. ನಂದೇನು ತುಂಬ ಆಶ್ಚರ್ಯ ಪಡುವಂಥದ್ದೇನಲ್ಲ ಅದು.
ಅಪ್ಪಾಜಿ, ಇವಾಗ ಪರಮ ಪೂಜ್ಯ ಲಿಂಗಾನಂದರು, ಮಾತೆ ಮಹಾದೇವಿಯವರು, ಇಲ್ಕಳದ ಮಹಾಂತಪ್ಪ ಅವರು, ಗದುಗಿನ ಸಿದ್ಧಲಿಂಗಪ್ಪ ಮಹಾಸ್ವಾಮಿಗಳು ಇವರ ಅಲಿ ಅಗಲಿಕೆ ನಂತರ ಲಿಂಗಾಯತ ಧರ್ಮ ಪ್ರಚಾರಕ್ಕೆ ಆತಂಕ ಉಂಟಾಗಿದೆ ಅನ್ನೋ ಭಾವನೆ ಕೇಳಿಬರ್ತದೆ. ಅದ್ರ ಬಗ್ಗೆ ಏನು ಹೇಳ್ಬೋದು?
ಸ್ವಲ್ಪ ಮಟ್ಟಿಗೆ ನಿಜನೇ ಅದು. ಅಂದರೆ ನಾವು ಒಂದೇ ಥರ ಧರ್ಮ ಪ್ರಚಾರ ಅಥವಾ ಧರ್ಮ ಸಾಧನೆ ಒಂದೇ ಥರ ಇರುತ್ತೆ ಅಂತ ಯಾರೂ ನಿರೀಕ್ಷಿಸಬಾರ್ದು, ಸಾಧ್ಯನೂ ಇಲ್ಲ ಅದು. ಆಗ ಆ ಗುರುಗಳು ಭಾಳ ಕೆಲಸ ಮಾಡಿದ್ದಾರೆ, ಶ್ರಮಪಟ್ಟಿದ್ದಾರೆ, ಆಮೇಲೆ ಸಂಘಟನೆ ಮಾಡಿದ್ದಾರೆ. ಈಗ ಪ್ರಕೃತಿ ಮತ್ತು ಸಮಾಜ ಹೊಸ ಹೊಸ ಸಾಧ್ಯತೆಗಳ ಕಡೆ ತೆರ್ಕೊಂಡಿದೆ. ಯೂಟ್ಯೂಬ್ ಚಾನಲ್ ಬಂತು, ವಾಟ್ಸಪ್, ಫೇಸ್ಬುಕ್ ಇವೆಲ್ಲ ಬಂದವು. ಇನ್ನು ಮುಂದೆ ಇನ್ನೂ ಏನೇನೋ ಹೊಸ ಹೊಸತೆಲ್ಲ ಬರುತ್ತೆ. ಮಾಧ್ಯಮಗಳನ್ನು ನಾವು ಬಳಸ್ಕೊಂಡು ಪ್ರಚಾರ ಮಾಡಬೇಕು. ಮತ್ತು ಆಗಿನ ಕಾಲದಲ್ಲಿ ಮಾತಿಗೆ ಬಹಳ ಬಹಳ ಮಹತ್ವ ಇತ್ತು. ಈಗ ನಾನು ಮಾತಾಡ್ಬಿಟ್ಟು ಸಂಘಟನೆ ಮಾಡ್ತೀನಿ ಅಂತ ಇಲ್ಲ. ಇವಾಗ ಪ್ರತಿಯೊಬ್ಬ ಸಾಧಕರು, ಪ್ರತಿಯೊಬ್ಬ ಯುವ ಸ್ವಾಮೀಜಿಗಳು ಯಾವುದಾದ್ರೂ ಒಂದು ಸ್ಕಿಲ್, ಏನಾದರೂ ಒಂದು ಜನರನ್ನು ಸೆಳೀತಕ್ಕಂಥದ್ದೊಂದು ಏನಾದರೂ ಸಾಧನೆ ಮಾಡಲೇಬೇಕು. ಒಳ್ಳೆ ಸಾಧನೆ ಮಾಡಬೇಕು. ವಿದ್ಯೆ, ಮ ಅನುಭವ, ಸಾಧನೆ. ಇವತ್ತಿಗೂ ಆಧ್ಯಾತ್ಮ ಸಾಧನೆಗೆ ಬೆಲೆ ಇದೆ. ಧ್ಯಾನ ಜೀವನ, ಶಿವಯೋಗ ಮಾರ್ಗ. ಇವಾಗ ತುಂಬ ಜನ ಇಷ್ಟಲಿಂಗ ಸಾಧನೆಯನ್ನು ಇಷ್ಟಪಡ್ತಾ ಇದ್ದಾರೆ. ಶಿವಯೋಗ ಮಾರ್ಗದಲ್ಲಿ ಪ್ರವೃತ್ತರಾದಂಥ ಅವ್ರ ಮಾತು ಕೇಳ್ತಾ ಇದ್ದಾರೆ. ಆದ್ದರಿಂದ ಅವರ ಕೊರತೆಯನ್ನೇ ನಾವು ನೆನ್ಕೊಂಡು ಏನು ಮಾಡೋದು ಏನು ಮಾಡೋದು ಚಿಂತೆ ಮಾಡೋದಕ್ಕಿಂತ ಹೊಸ ಹೊಸ ಸಾಧ್ಯತೆಗಳನ್ನು ನಾವು ಸೃಷ್ಟಿ ಮಾಡ್ಕೋಬೇಕು. ಹೊಸ ಹೊಸ ಸಾಧ್ಯತೆಗಳು, ಹೊಸ ನಾವು ಅದಕ್ಕೆ ನಮ್ಮನ್ನು ನಾವು ತೆರ್ಕೊಂಡು ನಮ್ಮ ಮನಸ್ಸನ್ನು ವಿಶಾಲಗೊಳಿಸ್ಕೊಂಡು ಬುದ್ಧಿಯನ್ನು ಚುರುಕು ಮಾಡಿಕೊಂಡು ನಾವು ಹೊಸ ಮಾರ್ಗವನ್ನು ಕಟ್ಟಲೇಬೇಕಾಗಿದೆ, ಸೃಷ್ಟಿಸಬೇಕಾಗಿದೆ. ಇಲ್ಲದೆ ಹೋದರೆ ಲಿಂಗಾಯತ ಧರ್ಮದ ಸಂಘಟನೆ ಕಷ್ಟ ಆಗ್ತದೆ.
ಅಪ್ಪಾಜಿ, ಇವಾಗ ನಾಡಿನ ಬರಹಗಾರರಾದಂಥ ಸಿದ್ದು ಯಾಪಲಪರ್ವಿ ಅವರು ಅವರು ಅವ್ರ ಮಾರ್ಗದರ್ಶನದಲ್ಲಿ ವಚನ ಟಿ ವಿ ಮೂಡಿ ಬರ್ತಾ ಇದೆ. ಅದು ಹೇಗೆ ನಡೆದುಕೊಂಡು ಹೋಗಬೇಕು ಅಂದರೆ ಧೋರಣೆ ಮತ್ತು ಮನೋಧರ್ಮ ಹೇಗಿರಬೇಕು?
ಬಹಳ ಸಂಕೀರ್ಣವಾದ ಪ್ರಶ್ನೆ ಇದು ಮತ್ತು ಸಂಕೀರ್ಣವಾದ ಚಿಂತನೆ ಮಾಡಬೇಕಾಗಿದೆ. ಯಾಕಂದರೆ ಟಿ ವಿಗಳು ಪ್ರಾಯಶಃ ನನಗನ್ನಿಸ್ದಂಗೆ ಇನ್ನು ಐದು ಹತ್ತು ವರ್ಷದಲ್ಲಿ ಟಿ ವಿಗಳ ಟಿ ವಿ ಮಾಧ್ಯಮಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಈಗಾಗಲೇ ಬೀಳಕ್ಕೆ ಶುರು ಆಗಿದೆ ಅಂತ ಅಂತೀನಿ. ಯಾಕಂದರೆ ಎಷ್ಟು ದಿವಸ ನೀವು ಮಾಡಿದ್ದನ್ನೇ ಮಾಡ್ತೀರಾ? ಎಲ್ಲ ಟಿ ವಿ ಮಾಧ್ಯಮದವ್ರಿಗೂ ನಾನು ಕೇಳೋದು, ಎಷ್ಟು ದಿವಸ ತೋರಿಸಿದ ನ್ಯೂಸನ್ನೇ ಕೆಟ್ಟದ್ದನ್ನೇ ತೋರಿಸ್ತೀರಾ? ಎಷ್ಟು ದಿವಸ ಅಡ್ವರ್ಟೈಸ್ಗಳ ಮೇಲೆ ಬದುಕ್ತೀರಾ? ಅದರರ್ಥ ಅಡ್ವರ್ಟೈಸ್ಗಳು ಬೇಡ ಅಂತಲ್ಲ, ಅಡ್ವರ್ಟೈಸ್ ತೊಗೊಳ್ಳೇಬೇಕು. ಅಡ್ವರ್ಟೈಸ್ ಇಲ್ದಾರ್ದಕ್ಕೆ ಬಸವಣ್ಣವ್ರ ಹೆಸರಲ್ಲಿ ಮಾಡಿದಂಥ ಟಿ ವಿಗಳು ನಡೆದಿಲ್ಲ. ಅದಕ್ಕೆ ಅಡ್ವರ್ಟೈಸ್ನ ತಗೋಬೇಕು. ಮತ್ತು ಆಧುನಿಕ ಆಧುನಿಕತ ಏನು ಬದಲಾವಣೆಗಳ ಜೊತೆಗೆ ನಾವು ಹೋಗಲೇಬೇಕು. ಅದರ ಜೊತೆ ಜೊತೆಗೆ ಇನ್ನೂ ಏನು ಹೊಸದನ್ನು ಕೊಡೋದಕ್ಕೆ ಸಾಧ್ಯತೆ ಇದೆ. ಮತ್ತು ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಅನೇಕ ಏನು ಅಂತರ್ಗತವಾದಂಥ ಹೊಳಹುಗಳು, ಅವುಗಳನ್ನು ತೆರೆದು ತೋರಿಸ್ಬೇಕು ಜನರಿಗೆ. ಈಗ ಆ ನಿಟ್ಟಿನಲ್ಲಿ ನಾನು ಒಂದು ಹೊಸ ಪ್ರಯೋಗವನ್ನು ಮಾಡ್ತಾಯಿದ್ದೀನಿ. ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅನ್ನೋ ವಿಷಯದಲ್ಲಿ ಪುಸ್ತಕವನ್ನು ರಚನೆ ಮಾಡಿದ್ದೀನಿ. ಅದನ್ನು ನಾನು ನಮ್ಮ ಸಿದ್ದು ಆ್ಯಪಲ್ ಪರಿವರೆಗೂ ಕೂಡ ಅದನ್ನು ಮುಟ್ಟಿಸ್ತೀನಿ. ಓದಲಿ ಅದನ್ನು. ಅದ್ರ ಮೇಲೆ ಹೊಸ ಬೆಳಕನ್ನು ಚೆಲ್ಲಿದ್ರೆ ಅದು ನಮ್ಮ ಇತಿಹಾಸದ ಅನೇಕ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡುತ್ತೆ. ಮತ್ತು ಆಧುನಿಕವಾಗಿ ಟಿ ವಿ ಮಾಧ್ಯಮವನ್ನು ಭಾಳ ಸಶಕ್ತವಾಗಿ ಮತ್ತು ವೈವಿಧ್ಯಪೂರ್ಣವಾಗಿ ನಡೆಸಬೇಕಾಗಿದೆ ಇವಾಗ. ಅದನ್ನು ಆ ನಿಟ್ಟಿನಲ್ಲಿ ಅನೇಕ ಜನ ತಜ್ಞರ ಮತ್ತು ಅನುಭವಿಗಳ ಸಲಹೆಗಳನ್ನು ತಗೊಳ್ಳಿ. ವಚನ ಟಿ ವಿ ತುಂಬ ಚೆನ್ನಾಗಿದೆ ಹೆಸರು ಮತ್ತು ತತ್ವದ ಆಧಾರದ ಮೇಲೆ ನಿಂತ್ಕೊಂಡಿದೆ. ವಚನ ಅನ್ನುವಂಥದ್ದು ಒಂದು ಮಾಧ್ಯಮ, ಸಾಹಿತ್ಯ ಸಾಹಿತ್ಯ ಮಾಧ್ಯಮ. ಶರಣರು ಕಂಡುಕೊಂಡಂಥ ನಿತ್ಯ ನೂತನ ಅತ್ಯಂತ ವಿಶಿಷ್ಟವಾದ ಮಾಧ್ಯಮ. ಅದರ ಹೆಸರಿನಲ್ಲಿ ಟಿ ವಿ ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಮಾಡಲಿ. ಮತ್ತು ಸಂದರ್ಭ ಸಂದರ್ಭಾನುಸಾರವಾಗಿ ನಾನು ನನಗೆ ಅನಿಸಿದಂಥ ಅನಿಸಿಕೆಗಳನ್ನು ನಾನು ಹಂಚ್ಕೊಳ್ತೀನಿ, ಅಭಿಪ್ರಾಯಗಳನ್ನು ತಿಳಿಸ್ತೀನಿ.
ಅದನ್ನು ನೀವು ಉಪಯೋಗಿಸ್ಕೊಂಡು ಬಳಸ್ಕೊಂಡು ನೀವು ಟಿ ವಿಯನ್ನು ಚೆನ್ನಾಗಿ ನಡೆಸಿ ಅಂತಕ್ಕಂಥದ್ದು. ಮತ್ತು ಶುಭವಾಗಲಿ. ಹೊಸದಾಗಿ ಬರ್ತಾ ಇದೆ. ಬಸವಣ್ಣನವರ ಕೃಪೆ, ಪರಮಾತ್ಮನ ಕೃಪೆ ಈ ಟಿ ವಿ ಮೇಲೆ ಮತ್ತು ಟಿ ವಿಯ ಎಲ್ಲ ಪ್ರೋತ್ಸಾಹಕರಿರ್ಬೋದು, ಶ್ರೋತೃಗಳಿರ್ಬೋದು, ಮಾರ್ಗದರ್ಶಕರಿರ್ಬೋದು, ಎಲ್ಲರಿಗೂ ಒಂದು ಶುಭವನ್ನು ನಾನು ಶುಭವನ್ನು ಕೋರ್ತಾ ನಾನು ಈ ಟಿ ವಿಗೆ ಶುಭ ಹಾರೈಕೆಯನ್ನು ತಿಳಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣ.